ನಮ್ಮ ಪಕ್ಷದ ಹಾಗೂ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಚೆಲುವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಹಿಂದುಳಿದ ವರ್ಗದ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಅಲ್ಲಿ ಯಾವ ರೀತಿ ಸೌಕರ್ಯಗಳಿದೆ, ಹೆಣ್ಮಕ್ಳಿಗೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಮೈಸೂರವರು. ಬಹಳ ಸಂತೋಷ. ಈ ರೀತಿ ರಾಜ್ಯದ ಉದ್ದಗಲಕ್ಕೂ ಸಹ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಎಷ್ಟು ಜನ ಇದ್ದಾರೆ?
ಈಗ ಕಡಿಮೆ ಸರ್.
ಕಡಿಮೆ.
ನರ್ಸಿಂಗ್.
ನರ್ಸಿಂಗ್ ಜಾಸ್ತಿ.
Nursing, B Ed, master degree, engineering student ಎಲ್ಲರೂ.
ನಿಮ್ಮ professional vocational sports.
ಇವತ್ತಿನ ದಿನ ಸಾಕಾದಷ್ಟು ಇನ್ನೂ ಬೇಡಿಕೆ ಇದೆ. ಗಳ- ನಗರ ಪ್ರದೇಶಕ್ಕೆ ಆ, ಹಳ್ಳಿಗಾಡು ಪ್ರದೇಶಗಳಿಂದ ಹೆಣ್ಣು ಮಕ್ಕಳು ಬಂದರು ಓದೋದಕ್ಕೆ ಇನ್ನೂ ಸೌಕರ್ಯಗಳು ಒದಗಿಸ್ಬೇಕಾಗಿದೆ. ಎಷ್ಟೋ ಹಾಸ್ಟೆಲ್ಗಳಲ್ಲಿ ರೂಮ್ಗಳಿಲ್ಲದೆ ಸ್ಟೇಜ್ ಮೇಲೆ ಮಲಗುವಂಥ ವ್ಯವಸ್ಥೆ, ಒಂದೊಂದು ರೂಮ್ಲಿ ನಾಲ್ಕು, ಐದು, ಆರು ಜನ ಮಲಗುವಂತೆ, ಹಾಲಲ್ಲಿ ಮಲಗಿಸುವಂಥ ವ್ಯವಸ್ಥೆ, ಈ ರೀತಿ ಎಲ್ಲ ಆಗ್ತಾ ಇದೆ. ನಾವು ನೋಡಿದ್ದೀವಿ ಅದನ್ನು. ಸರ್ಕಾರ ಅದ್ರ ಬಗ್ಗೆ ಎಲ್ಲ ಗಮನ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಹೆಣ್ಮಕ್ಳುಗಳಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವ್ರನ್ನ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಸಹಕಾರ ಮಾಡಬೇಕು. ಎಲ್ಲಿ ಒಂದು ಹೆಣ್ಣು ಒಂದು ಮನೆಯಲ್ಲಿ ಒಂದು ಹೆಣ್ಣು ವಿದ್ಯೆ ಕಲಿತೆ ಒಂದು ಶಾಲೆ ಇದು ಮಾಡ್ದಂಗೆ ಅಂತ ಏನಿದೆ, ಆ ಒಂದು ಹೆಣ್ಣು ಮಗಳಿಗೆ ನಾವು ಇನ್ನೂ ಎತ್ತೆತ್ತರಕ್ಕೆ ಆ, ವಿದ್ಯಾಭ್ಯಾಸದಲ್ಲಿ ಬೆಳೆಯೋ ನಿಟ್ಟಿನಲ್ಲಿ ನಾವು ಸಹಕಾರ ಮಾಡಬೇಕು ಅನ್ನೋಂಥದ್ದು ನನ್ನ ಈ ಸಂದರ್ಭ.